Welcome back. Gruhalakshmi ಹಣದ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ ಐದು ಸಾವಿರ ಕೋಟಿ ಎಲ್ಲಿ ಹೋಯ್ತು ಈ ಐದು ಸಾವಿರ ಕೋಟಿ ಅಂತ ಬಿಜೆಪಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಗೃಹಲಕ್ಷ್ಮಿ ಗೋಲ್ಮಾಲ್ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಬಿಜೆಪಿ ಎಂಎಲ್ಸಿ CT Ravi ಆಗ್ರಹಿಸಿದ್ದಾರೆ. ವಾಲ್ಮೀಕಿ ನಿಗಮದ ಹಣ ತೆಲಂಗಾಣ, ಬಳ್ಳಾರಿ ಎಲೆಕ್ಷನ್ಗೆ ಬಳಸಿದ್ರು, ಈಗ ಗೃಹಲಕ್ಷ್ಮಿ ಹಣ ತಾಂತ್ರಿಕವಾಗಿ ಬಂದಿಲ್ಲ ಅಂತಿದ್ದಾರೆ. cm siddaramaiah ಅವರೇ ಹಣಕಾಸು ಸಚಿವರು, ಈಗ ಉತ್ತರ ಕೊಡಬೇಕು. ನ್ಯಾಯಾಂಗ ತನಿಖೆಯಲ್ಲಿ ಸತ್ಯ ಹೊರಗೆ ಬರಲಿ ಅಂತ CT Ravi ಅವರು ಹೇಳಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ ಎಣ್ಣೆ ಖರೀದಿಗೆ ಚುನಾವಣೆಗೆ ಬಾರಿಗೆ ಹೋಯ್ತು. ಇವ್ರ ಹೆಂಡ್ರಿಗೆ, ಇವ್ರ ಮಕ್ಕಳಿಗೆ ಜ್ಯುವೆಲರಿ ಖರೀದಿಗೆ ಚಿನ್ನದ ಅಂಗಡಿಗೆ ಹೋಯ್ತು. ಇವರ ಐಷಾರಾಮಿ ಕಾರ್ ಖರೀದಿ ಮಾಡಲಿಕ್ಕೆ ಕಾರ್ ಶೋರೂಮಿಗೆ ಹೋಯ್ತು. ಇಂಥ ಮತ್ತು ತೆಲಂಗಾಣದ ಚುನಾವಣೆಗೆ ದುರ್ಬಳಕೆ ಆಯಿತು, ಬಳ್ಳಾರಿಯ ಚುನಾವಣೆಗೆ ದುರ್ಬಳಕೆ ಆಯಿತು. ಈ ರೀತಿಯ ಒಂದು ಗತ ಇತಿಹಾಸ ಕಾಂಗ್ರೆಸ್ಸಿಂದ ಇರೋದ್ರಿಂದ ನಮಗೆ ಸಂಶಯ ಇದೆ. ಈ ಐ ಇದು ಐದ್ ಸಾವಿರ ರೂಪಾಯಿನ ವಿಷಯ ಅಲ್ಲ, ಐದು ಸಾವಿರ ಕೋಟಿ ರೂಪಾಯಿ ವಿಷಯ. ಯಾರೋ ಒಬ್ರಿಗೋ ಇಬ್ಬರಿಗೋ ತಪ್ಪು ಹೋಗಿದೆ ಅಂದ್ರೆ ಟೆಕ್ನಿಕಲಿ ತಪ್ಪು ಹೋಗಿರಬಹುದು ಅಂತ ಅನ್ಕೊಳ್ಬಹುದಾಗಿತ್ತು. ಇದು ಟೆಕ್ನಿಕಲಿ ತಪ್ಪು ಹೋಗಿರೋದಲ್ಲ, ಉದ್ದೇಶಪೂರ್ವಕವಾಗಿಯೇ ದುರುಪಯೋಗ ಆಗಿರುವ ಸಾಧ್ಯತೆಗಳಿದಾವೆ. ಪ್ರಶ್ನೆ ಕೇಳಿದವ್ರನ್ನೇ ಬಾಯಿ ಮುಚ್ಚಿಸುವ ರೀತಿಯಲ್ಲಿ ಧಾರ್ಷ್ಟ್ಯದಿಂದ ಸಚಿವರು ಮಾತನಾಡಿ ಕೊನೆಗೆ ಕ್ಷಮೆಯಾಚನೆ ಮಾಡಬೇಕಾಯ್ತು. ಅದಕ್ಕೆ ನಾನು ಆಗ್ರಹಿಸ್ತೇನೆ, ಮುಖ್ಯಮಂತ್ರಿಗಳೇ, ನೀವು ಹಣಕಾಸು ಖಾತೆ ಸಚಿವರಿದ್ದೀರಿ, ಲೆಕ್ಕ ಇಷ್ಟು ಸುಲಭವಾಗಿ ಮಿಸ್ ಆಗ್ಬಿಡುತ್ತಾ? ನಿಮ್ಮ ಫೈನಾನ್ಸ್ ಆಫೀಸ್ನವರು ಆಫೀಸರ್ಸ್ ಹೆಬ್ಬೆಟ್ಟುಗಳ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ.
Welcome back. Gruhalakshmi ಹಣದ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ ಐದು ಸಾವಿರ ಕೋಟಿ ಎಲ್ಲಿ ಹೋಯ್ತು ಈ ಐದು ಸಾವಿರ ಕೋಟಿ ಅಂತ ಬಿಜೆಪಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಗೃಹಲಕ್ಷ್ಮಿ ಗೋಲ್ಮಾಲ್ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಬಿಜೆಪಿ ಎಂಎಲ್ಸಿ CT Ravi ಆಗ್ರಹಿಸಿದ್ದಾರೆ. ವಾಲ್ಮೀಕಿ ನಿಗಮದ ಹಣ ತೆಲಂಗಾಣ, ಬಳ್ಳಾರಿ ಎಲೆಕ್ಷನ್ಗೆ ಬಳಸಿದ್ರು, ಈಗ ಗೃಹಲಕ್ಷ್ಮಿ ಹಣ ತಾಂತ್ರಿಕವಾಗಿ ಬಂದಿಲ್ಲ ಅಂತಿದ್ದಾರೆ. cm siddaramaiah ಅವರೇ ಹಣಕಾಸು ಸಚಿವರು, ಈಗ ಉತ್ತರ ಕೊಡಬೇಕು. ನ್ಯಾಯಾಂಗ ತನಿಖೆಯಲ್ಲಿ ಸತ್ಯ ಹೊರಗೆ ಬರಲಿ ಅಂತ CT Ravi ಅವರು ಹೇಳಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ ಎಣ್ಣೆ ಖರೀದಿಗೆ ಚುನಾವಣೆಗೆ ಬಾರಿಗೆ ಹೋಯ್ತು. ಇವ್ರ ಹೆಂಡ್ರಿಗೆ, ಇವ್ರ ಮಕ್ಕಳಿಗೆ ಜ್ಯುವೆಲರಿ ಖರೀದಿಗೆ ಚಿನ್ನದ ಅಂಗಡಿಗೆ ಹೋಯ್ತು. ಇವರ ಐಷಾರಾಮಿ ಕಾರ್ ಖರೀದಿ ಮಾಡಲಿಕ್ಕೆ ಕಾರ್ ಶೋರೂಮಿಗೆ ಹೋಯ್ತು. ಇಂಥ ಮತ್ತು ತೆಲಂಗಾಣದ ಚುನಾವಣೆಗೆ ದುರ್ಬಳಕೆ ಆಯಿತು, ಬಳ್ಳಾರಿಯ ಚುನಾವಣೆಗೆ ದುರ್ಬಳಕೆ ಆಯಿತು. ಈ ರೀತಿಯ ಒಂದು ಗತ ಇತಿಹಾಸ ಕಾಂಗ್ರೆಸ್ಸಿಂದ ಇರೋದ್ರಿಂದ ನಮಗೆ ಸಂಶಯ ಇದೆ. ಈ ಐ ಇದು ಐದು ಸಾವಿರ ರೂಪಾಯಿನ ವಿಷಯ ಅಲ್ಲ, ಐದು ಸಾವಿರ ಕೋಟಿ ರೂಪಾಯಿ ವಿಷಯ. ಯಾರೋ ಒಬ್ರಿಗೋ ಇಬ್ಬರಿಗೋ ತಪ್ಪು ಹೋಗಿದೆ ಅಂದ್ರೆ ಟೆಕ್ನಿಕಲಿ ತಪ್ಪು ಹೋಗಿರಬಹುದು ಅಂತ ಅನ್ಕೊಳ್ಬೋದಾಗಿತ್ತು. ಇದು ಟೆಕ್ನಿಕಲಿ ತಪ್ಪು ಹೋಗಿರೋದಲ್ಲ, ಉದ್ದೇಶಪೂರ್ವಕವಾಗಿಯೇ ದುರುಪಯೋಗ ಆಗಿರುವ ಸಾಧ್ಯತೆಗಳಿದಾವೆ. ಪ್ರಶ್ನೆ ಕೇಳಿದವ್ರನ್ನೇ ಬಾಯಿ ಮುಚ್ಚಿಸುವ ರೀತಿಯಲ್ಲಿ ಧಾರ್ಷ್ಟ್ಯದಿಂದ ಸಚಿವರು ಮಾತನಾಡಿ ಕೊನೆಗೆ ಕ್ಷಮೆಯಾಚನೆ ಮಾಡಬೇಕಾಯ್ತು. ಅದಕ್ಕೆ ನಾನು ಆಗ್ರಹಿಸ್ತೇನೆ, ಮುಖ್ಯಮಂತ್ರಿಗಳೇ, ನೀವು ಹಣಕಾಸು ಖಾತೆ ಸಚಿವರಿದ್ದೀರಿ, ಲೆಕ್ಕ ಇಷ್ಟು ಸುಲಭವಾಗಿ ಮಿಸ್ ಆಗ್ಬಿಡುತ್ತಾ? ನಿಮ್ಮ ಫೈನಾನ್ಸ್ ಆಫೀಸ್ನವರು ಆಫೀಸರ್ಸ್ ಹೆಬ್ಬೆಟ್ಟುಗಳ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ.
Welcome back. Gruhalakshmi ಹಣದ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ ಐದು ಸಾವಿರ ಕೋಟಿ ಎಲ್ಲಿ ಹೋಯ್ತು ಈ ಐದು ಸಾವಿರ ಕೋಟಿ ಅಂತ ಬಿಜೆಪಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಗೃಹಲಕ್ಷ್ಮಿ ಗೋಲ್ಮಾಲ್ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಬಿಜೆಪಿ ಎಂಎಲ್ಸಿ CT Ravi ಆಗ್ರಹಿಸಿದ್ದಾರೆ. ವಾಲ್ಮೀಕಿ ನಿಗಮದ ಹಣ ತೆಲಂಗಾಣ, ಬಳ್ಳಾರಿ ಎಲೆಕ್ಷನ್ಗೆ ಬಳಸಿದ್ರು, ಈಗ ಗೃಹಲಕ್ಷ್ಮಿ ಹಣ ತಾಂತ್ರಿಕವಾಗಿ ಬಂದಿಲ್ಲ ಅಂತಿದ್ದಾರೆ. cm siddaramaiah ಅವರೇ ಹಣಕಾಸು ಸಚಿವರು, ಈಗ ಉತ್ತರ ಕೊಡಬೇಕು. ನ್ಯಾಯಾಂಗ ತನಿಖೆಯಲ್ಲಿ ಸತ್ಯ ಹೊರಗೆ ಬರಲಿ ಅಂತ CT Ravi ಅವರು ಹೇಳಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ ಎಣ್ಣೆ ಖರೀದಿಗೆ ಚುನಾವಣೆಗೆ ಬಾರಿಗೆ ಹೋಯ್ತು. ಇವ್ರ ಹೆಂಡ್ರಿಗೆ, ಇವ್ರ ಮಕ್ಕಳಿಗೆ ಜ್ಯುವೆಲರಿ ಖರೀದಿಗೆ ಚಿನ್ನದ ಅಂಗಡಿಗೆ ಹೋಯ್ತು.
ಇವರ ಐಷಾರಾಮಿ ಕಾರ್ ಖರೀದಿ ಮಾಡಲಿಕ್ಕೆ ಕಾರ್ ಶೋರೂಮಿಗೆ ಹೋಯ್ತು. ಇಂಥ ಒಂದು ಮತ್ತು ತೆಲಂಗಾಣದ ಚುನಾವಣೆಗೆ ದುರ್ಬಳಕೆ ಆಯಿತು, ಬಳ್ಳಾರಿಯ ಚುನಾವಣೆಗೆ ದುರ್ಬಳಕೆ ಆಯಿತು. ಈ ರೀತಿಯ ಒಂದು ಗತ ಇತಿಹಾಸ ಕಾಂಗ್ರೆಸ್ಸಿಂದ ಇರೋದ್ರಿಂದ ನಮಗೆ ಸಂಶಯ ಇದೆ. ಈ ಐ ಇದು ಐದ್ ಸಾವಿರ ರೂಪಾಯಿನ ವಿಷಯ ಅಲ್ಲ, ಐದು ಸಾವಿರ ಕೋಟಿ ರೂಪಾಯಿ ವಿಷಯ. ಯಾರೋ ಒಬ್ರಿಗೋ ಇಬ್ಬರಿಗೋ ತಪ್ಪು ಹೋಗಿದೆ ಅಂದ್ರೆ ಟೆಕ್ನಿಕಲಿ ತಪ್ಪು ಹೋಗಿರಬಹುದು ಅಂತ ಅನ್ಕೊಳ್ಬಹುದಾಗಿತ್ತು. ಇದು ಟೆಕ್ನಿಕಲಿ ತಪ್ಪು ಹೋಗಿರೋದಲ್ಲ, ಉದ್ದೇಶಪೂರ್ವಕವಾಗಿಯೇ ದುರುಪಯೋಗ ಆಗಿರುವ ಸಾಧ್ಯತೆಗಳಿದಾವೆ. ಪ್ರಶ್ನೆ ಕೇಳಿದವ್ರನ್ನೇ ಬಾಯಿ ಮುಚ್ಚಿಸುವ ರೀತಿಯಲ್ಲಿ ಧಾರ್ಷ್ಟ್ಯದಿಂದ ಸಚಿವರು ಮಾತನಾಡಿ ಕೊನೆಗೆ ಕ್ಷಮೆಯಾಚನೆ ಮಾಡಬೇಕಾಯ್ತು. ಅದಕ್ಕೆ ನಾನು ಆಗ್ರಹಿಸ್ತೇನೆ, ಮುಖ್ಯಮಂತ್ರಿಗಳೇ, ನೀವು ಹಣಕಾಸು ಖಾತೆ ಸಚಿವರಿದ್ದೀರಿ, ಲೆಕ್ಕ ಇಷ್ಟು ಸುಲಭವಾಗಿ ಮಿಸ್ ಆಗ್ಬಿಡುತ್ತಾ? ನಿಮ್ಮ ಫೈನಾನ್ಸ್ ಆಫೀಸ್ನವರು ಆಫೀಸರ್ಸ್ ಹೆಬ್ಬೆಟ್ಟುಗಳ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ.
Welcome back. Gruhalakshmi ಹಣದ ಬಗ್ಗೆ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಒಂದಲ್ಲ ಎರಡಲ್ಲ ಐದು ಸಾವಿರ ಕೋಟಿ ಎಲ್ಲಿ ಹೋಯ್ತು ಈ ಐದು ಸಾವಿರ ಕೋಟಿ ಅಂತ ಬಿಜೆಪಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಗೃಹಲಕ್ಷ್ಮಿ ಗೋಲ್ಮಾಲ್ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಬಿಜೆಪಿ ಎಂಎಲ್ಸಿ CT Ravi ಆಗ್ರಹಿಸಿದ್ದಾರೆ. ವಾಲ್ಮೀಕಿ ನಿಗಮದ ಹಣ ತೆಲಂಗಾಣ, ಬಳ್ಳಾರಿ ಎಲೆಕ್ಷನ್ಗೆ ಬಳಸಿದ್ರು, ಈಗ ಗೃಹಲಕ್ಷ್ಮಿ ಹಣ ತಾಂತ್ರಿಕವಾಗಿ ಬಂದಿಲ್ಲ ಅಂತಿದ್ದಾರೆ. cm siddaramaiah ಅವರೇ ಹಣಕಾಸು ಸಚಿವರು, ಈಗ ಉತ್ತರ ಕೊಡಬೇಕು. ನ್ಯಾಯಾಂಗ ತನಿಖೆಯಲ್ಲಿ ಸತ್ಯ ಹೊರಗೆ ಬರಲಿ ಅಂತ CT Ravi ಅವರು ಹೇಳಿದ್ದಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ, ಇದಕ್ಕೆ ಭೂಮಿ ಖರೀದಿಗೆ ಬಳಕೆ ಆಗಬೇಕಾದ ಹಣ ಎಣ್ಣೆ ಖರೀದಿಗೆ ಚುನಾವಣೆಗೆ ಬಾರಿಗೆ ಹೋಯ್ತು. ಇವ್ರ ಹೆಂಡ್ರಿಗೆ, ಇವ್ರ ಮಕ್ಕಳಿಗೆ ಜ್ಯುವೆಲರಿ ಖರೀದಿಗೆ ಚಿನ್ನದ ಅಂಗಡಿಗೆ ಹೋಯ್ತು. ಇವರ ಐಷಾರಾಮಿ ಕಾರ್ ಖರೀದಿ ಮಾಡಲಿಕ್ಕೆ ಕಾರ್ ಶೋರೂಮಿಗೆ ಹೋಯ್ತು. ಇಂಥ ಒಂದು ಮತ್ತು ತೆಲಂಗಾಣದ ಚುನಾವಣೆಗೆ ದುರ್ಬಳಕೆ ಆಯಿತು, ಬಳ್ಳಾರಿಯ ಚುನಾವಣೆಗೆ ದುರ್ಬಳಕೆ ಆಯಿತು. ಈ ರೀತಿಯ ಒಂದು ಗತ ಇತಿಹಾಸ ಕಾಂಗ್ರೆಸ್ಸಿಂದ ಇರೋದ್ರಿಂದ ನಮಗೆ ಸಂಶಯ ಇದೆ. ಈ ಐ ಇದು ಐದ್ ಸಾವಿರ ರೂಪಾಯಿನ ವಿಷಯ ಅಲ್ಲ, ಐದು ಸಾವಿರ ಕೋಟಿ ರೂಪಾಯಿ ವಿಷಯ. ಯಾರೋ ಒಬ್ರಿಗೋ ಇಬ್ಬರಿಗೋ ತಪ್ಪು ಹೋಗಿದೆ ಅಂದ್ರೆ ಟೆಕ್ನಿಕಲಿ ತಪ್ಪು ಹೋಗಿರಬಹುದು ಅಂತ ಅನ್ಕೊಳ್ಬಹುದಾಗಿತ್ತು. ಇದು ಟೆಕ್ನಿಕಲಿ ತಪ್ಪು ಹೋಗಿರೋದಲ್ಲ, ಉದ್ದೇಶಪೂರ್ವಕವಾಗಿಯೇ ದುರುಪಯೋಗ ಆಗಿರುವ ಸಾಧ್ಯತೆಗಳಿದಾವೆ. ಪ್ರಶ್ನೆ ಕೇಳಿದವ್ರನ್ನೇ ಬಾಯಿ ಮುಚ್ಚಿಸುವ ರೀತಿಯಲ್ಲಿ ಧಾರ್ಷ್ಟ್ಯದಿಂದ ಸಚಿವರು ಮಾತನಾಡಿ ಕೊನೆಗೆ ಕ್ಷಮೆಯಾಚನೆ ಮಾಡಬೇಕಾಯ್ತು. ಅದಕ್ಕೆ ನಾನು ಆಗ್ರಹಿಸ್ತೇನೆ, ಮುಖ್ಯಮಂತ್ರಿಗಳೇ, ನೀವು ಹಣಕಾಸು ಖಾತೆ ಸಚಿವರಿದ್ದೀರಿ, ಲೆಕ್ಕ ಇಷ್ಟು ಸುಲಭವಾಗಿ ಮಿಸ್ ಆಗ್ಬಿಡುತ್ತಾ? ನಿಮ್ಮ ಫೈನಾನ್ಸ್ ಆಫೀಸ್ನವರು ಆಫೀಸರ್ಸ್ ಹೆಬ್ಬೆಟ್ಟುಗಳ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಫಲಾನುಭವಿಗಳ ಖಾತೆಗೆ ಹೋಗಬೇಕಾದ ಹಣ ಅಂದ್ರೆ ಗಂಗಾ ಕಲ್ಯಾಣಕ್ಕೆ, ವಾಹನ ಖರೀದಿಗೆ, ಉದ್ದಿಮೆ ನಡೆಸೋದಿಕ್ಕೆ.